ಮಾರ್ಚ್ ಹದಿನಾಲ್ಕು ಹೋಳಿ ಹುಣ್ಣಿಮೆ ಚಂದ್ರಗ್ರಹಣ. ಬೇವಿನ ಮರದ ಆರಂಭದಲ್ಲಿ ಇದನ್ನು ಕಟ್ಟಿ ಬಿಡಿ, ಒಂದು ಗಂಟೆಯಲ್ಲಿ ಕೋಟಿ ಕೋಟಿ ಸಿಗುತ್ತದೆ, ಲಕ್ಷ್ಮೀ ಕೃಪೆ ತೋರುತ್ತಾಳೆ. ಈ ತಿಂಗಳು ಮಾರ್ಚ್ ಹದಿನಾಲ್ಕು ರಂದು ಹುಣ್ಣಿಮೆ. ಇದು ಅತ್ಯಂತ ಶಕ್ತಿಶಾಲಿ ಹುಣ್ಣಿಮೆ. ಏಕೆಂದರೆ ಈ ಹುಣ್ಣಿಮೆಯಂದು ಚಂದ್ರಗ್ರಹಣವು ಸಂಭವಿಸಿದೆ. ಆದರೆ ಈ ಚಂದ್ರಗ್ರಹಣ ನಮ್ಮ ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದ್ದರಿಂದ ಗ್ರಹಿಕೆಯ ನಿಯಮಗಳನ್ನು ಅನುಸರಿಸುವ ಅಗತ್ಯವಿಲ್ಲ. ಇದು ಅತ್ಯಂತ ಶಕ್ತಿಯುತವಾದ ಪರಿಹಾರ. ಹುಣ್ಣಿಮೆಯ ತಿಥಿ ಅದ್ಭುತವಾಗಿದೆ. ಈ ತಿಥಿಯಂದು ಮಾಡುವ ಯಾವುದೇ ಪರಿಹಾರವು ನೂರಕ್ಕೆ ನೂರು ಫಲಿತಾಂಶವನ್ನು ನೀಡುತ್ತದೆ. ಹುಣ್ಣಿಮೆಯಂದು ಬೇವಿನ ಮರದ ಬಳಿ ಈ ಒಂದು ಪರಿಹಾರವನ್ನು ಮಾಡಿದರೆ ಕೇವಲ ಒಂದು ಗಂಟೆಯಲ್ಲಿ ನಿಮ್ಮ ಜೀವನವು ಬದಲಾಗುತ್ತದೆ. ನೀವು ಅದೃಷ್ಟವಂತರು. ಈ ಪರಿಹಾರವನ್ನು ಯಾರು ಮಾಡುತ್ತಾರೋ ಅವರ ಆದಾಯವು ಅಪಾರವಾಗಿ ಹೆಚ್ಚಾಗುತ್ತದೆ. ಹಣವು ಕೈಯಲ್ಲಿ ಉಳಿಯುತ್ತದೆ. ಒಂದು ನೂರು ರೂಪೀಸ್ ಉಳಿಸಿದವರು ಒಂದು ಸಾವಿರ ರೂಪೀಸ್ ಉಳಿಸುತ್ತಾರೆ. ಆರ್ಥಿಕವಾಗಿ ಉತ್ತಮ ಅಭಿವೃದ್ಧಿ ಕಾಣುವಿರಿ. ನಿಮ್ಮ ಮನದಾಳದ ಆಸೆಗಳು ಈಡೇರುತ್ತವೆ. ಬೇವಿನ ಮರ ಸಾಮಾನ್ಯ ಮರವಲ್ಲ, ದೈವಿಕ ಶಕ್ತಿಯುಳ್ಳ ಮರ. ಈ ಮರ ಎಲ್ಲಿದ್ದರೂ ಶುದ್ಧ ಗಾಳಿ ಇರುತ್ತದೆ. ಪಾಸಿಟಿವ್ ಎನರ್ಜಿ ಕೂಡ ಅಧಿಕವಾಗಿರುತ್ತದೆ. ದೇವರುಗಳು ನೆಲೆಸಿರುವ ಮರಗಳಲ್ಲಿ ಈ ಬೇವಿನ ಮರವೂ ಒಂದು. ನಮ್ಮ ಹಿಂದೂ ಪುರಾಣಗಳಲ್ಲಿ ಬೇವಿನ ಮರದ ಬಗ್ಗೆ ಕತೆಗಳಿವೆ. ದೇವಿಗೆ ಅರ್ಪಿತವಾದ ಮರಗಳಲ್ಲಿ ಬೇವಿನ ಮರವೂ ಒಂದು. ಈ ಹಿಂದೆ ಕೆಲವು ಭಕ್ತರಿಗೆ ಅಮ್ಮ ಬೇವಿನ ಮರದ ರೂಪದಲ್ಲಿ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾಳೆ ಎಂದು ಹೇಳಲಾಗಿತ್ತು. ಲಕ್ಷ್ಮೀ ದೇವಿಗೆ ಬೇವು ಮತ್ತು ಬೇವಿನ ಕೊಂಬೆಗಳೆಂದರೆ ತುಂಬಾ ಇಷ್ಟ. ಹುಣ್ಣಿಮೆಯಂದು ಬೇವಿನ ಕೊಂಬೆಗಳನ್ನು ಕತ್ತರಿಸಿ ಮನೆ ಬಾಗಿಲಿಗೆ ಹಾಕಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಆಕರ್ಷಿತಲಾಗುತ್ತಾಳೆ. ಬೇವಿನ ಮರದ ಬಗ್ಗೆ ಹೇಳಲು ಹಲವಾರು ವಿಷಯಗಳಿವೆ. ಬೇವಿನ ಮರದಲ್ಲಿ ಪರಿಹಾರಗಳು ಪೂಜೆ ಮಾಡಿದವರಿಗೆ ಶುಭವಾಗುವುದು ಎಂದು ಪರಿಹಾರ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಈ ಶಕ್ತಿಶಾಲಿ ಹುಣ್ಣಿಮೆಯಂದು ಬೇವಿನ ಮರಕ್ಕೆ ಇವುಗಳನ್ನು ಕಟ್ಟಿದರೆ ನಿಮಗೆ ದೇವಿಯ ಕೃಪೆ ಸಿಗುತ್ತದೆ. ಅಪಾರ ಆರ್ಥಿಕ ಲಾಭವಾಗಲಿದೆ. ಮತ್ತು ಈ ಹುಣ್ಣಿಮೆಯಂದು ಬೇವಿನ ಮರದ ಆರಂಭದಲ್ಲಿ ಏನು ನೆಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಈ ಬಾರಿಯ ಫಾಲ್ಗುಣ ಪೌರ್ಣಮಿಯು ಚಂದ್ರಗ್ರಹಣದೊಂದಿಗೆ ಬರುತ್ತದೆ. ಗ್ರಹಣ ಮತ್ತು ಹುಣ್ಣಿಮೆಯ ದಿನದಂದು ನಿಂಬೆಹಣ್ಣಿನಿಂದ ಈ ಸಣ್ಣ ಪರಿಹಾರವನ್ನು ಮಾಡಿ. ನಿಮ್ಮಲ್ಲಿರುವ ಎಲ್ಲಾ ದಾರಿದ್ರ್ಯವೂ ದೂರವಾಗುತ್ತದೆ. ನಿಮ್ಮ ಸುಂಟರಗಾಳಿಯಂತಹ ಸಮಸ್ಯೆಗಳು ಹಿಂತಿರುಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ಗ್ರಹಣ ದಿನದಂದು ನಿಂಬೆಹಣ್ಣು ಮರೆಯಬೇಡಿ. ಹೀಗೆ ಮಾಡಿ, ನಿಮ್ಮ ಕಷ್ಟಗಳೆಲ್ಲವೂ ಮಾಯವಾಗುತ್ತದೆ. ಹಣದ ಹೊಳೆ ಹರಿದು ಬರುತ್ತದೆ. ಎಲ್ಲವೂ ಒಳ್ಳೆಯದಾಗುತ್ತದೆ. ಹೆಚ್ಚಿನ ಸಮಯ ನಿಮಗೆ ಅತ್ಯುತ್ತಮ ಫಲಿತಾಂಶ ಸಿಗುತ್ತದೆ.
ಇಂದು ತಿಥಿ, ವರ, ನಕ್ಷತ್ರಗಳು ಒಳ್ಳೆಯದು. ಹಾಗಾಗಿ ಈ ದಿನ ಮಾಡಿದ ಪರಿಹಾರವು ಖಂಡಿತವಾಗಿಯೂ ಅತ್ಯುತ್ತಮ ಫಲಿತಾಂಶಗಳನ್ನು ಪಡೆಯುತ್ತದೆ. ಸಂಪತ್ತನ್ನು ಪಡೆಯಲು ಮತ್ತು ತೊಂದರೆಯಿಂದ ಹೊರಬರಲು ನಾವು ಹೇಳುವ ಈ ನಿಂಬೆ ಪರಿಹಾರವನ್ನು ಮಾಡಿ. ನಿಂಬೆ ಕೆಟ್ಟದ್ದನ್ನು ತೊಡೆದು ಹಾಕುತ್ತದೆ ಮತ್ತು ನಮಗೆ ಒಳ್ಳೆಯದನ್ನು ನೀಡುತ್ತದೆ. ನಿಂಬೆ ಮಾನವ ಜೀವನವನ್ನು ಬದಲಾಯಿಸುತ್ತದೆ. ನಿಂಬೆಯು ನಮಗೆ ಬಹಳ ಅದ್ಭುತವಾದ ಫಲಿತಾಂಶಗಳನ್ನು ನೀಡುತ್ತದೆ. ಹಾಗಾಗಿ ನಿಂಬೆಯನ್ನು ತೆಗೆದುಕೊಳ್ಳಿ. ನಾವು ಮನೆಯಲ್ಲಿ ಚೆನ್ನಾಗಿ ಕೆಲಸ ಮಾಡುತ್ತಿಲ್ಲ, ನಮಗೆ ತುಂಬಾ ತೊಂದರೆಯಾಗುತ್ತಿದೆ. ನಾವು ಮನೆಯ ವಿಷಯದಲ್ಲಿ ಸಾಕಷ್ಟು ಪರಿಹಾರಗಳನ್ನು ಮಾಡಿದ್ದೇವೆ, ಅದೆಲ್ಲ ಮಾಡಿ ಸುಸ್ತಾಗಿದ್ದೇವೆ. ದೊಡ್ಡ ಫಲಿತಾಂಶ ಬರದಿದ್ದರೂ ನಮಗೆ ಫಲ ಸಿಗಲಿಲ್ಲವಲ್ಲ ಎಂದು ಬೇಸರಿಸುವುದಿಲ್ಲವೇ? ಅಂತಹವರು ಈ ಪರಿಹಾರವನ್ನು ಮಾಡಬೇಕು. ಮನೆಯಲ್ಲಿ ಜಗಳ ಕಡಿಮೆಯಾಗಲು, ಮನೆಯಲ್ಲಿ ನೆಮ್ಮದಿ ಇರಲು, ನಿಮ್ಮ ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳನ್ನು ಹೋಗಲಾಡಿಸಲು, ಮನೆಯಲ್ಲಿ ಸಂತೋಷವಾಗಿರಲು, ನಿಮ್ಮ ಪತಿ ಪತ್ನಿಯರನ್ನು ಉತ್ತಮ ಸ್ಥಿತಿಯಲ್ಲಿಡಲು ಮತ್ತು ಜಗಳಗಳನ್ನು ತಪ್ಪಿಸಲು ಈ ನಿಂಬೆ ಪರಿಹಾರವು ತುಂಬಾ. ಈ ಪರಿಹಾರವನ್ನು ಮಾಡಿದ ಕೆಲವೇ ನಿಮಿಷಗಳಲ್ಲಿ ನೀವು ಫಲಿತಾಂಶವನ್ನು ಗಮನಿಸಬಹುದು. ಮನೆಯಲ್ಲಿ ಕಲಹಗಳು ಕಡಿಮೆಯಾಗುತ್ತವೆ, ಸಂತೋಷ ಇರುತ್ತದೆ, ಮನಸ್ಸಿನ ಶಾಂತಿ ಇರುತ್ತದೆ. ನಮ್ಮ ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳನ್ನು ತೊಡೆದುಹಾಕಲು ಅವಕಾಶವಿದೆ. ನಿಂಬೆಗೆ ಸೂಪರ್ ಪವರ್ ಇದೆ. ಹಾಗಾಗಿ ಈ ಗ್ರಹಣ ದಿನದಂದು ಹಳದಿ ನಿಂಬೆಯನ್ನು ತೆಗೆದುಕೊಳ್ಳಿ. ಯಾವುದೇ ಕಲೆಗಳು ಅಥವಾ ಹೊಂಡಗಳಿಲ್ಲದ ಪ್ರಕಾಶಮಾನವಾದ ನಿಂಬೆಯನ್ನು ತೆಗೆದುಕೊಳ್ಳಿ ಮತ್ತು ಅದನ್ನು ಹಳದಿ ನೀರಿನಿಂದ ಚೆನ್ನಾಗಿ ತೊಳೆಯಿರಿ. ತೊಳೆದು ಪಕ್ಕಕ್ಕೆ ಇರಿಸಿ. ನಂತರ ಒಂದು ಉತ್ತಮ ತಾಮ್ರದ ತಟ್ಟೆಯನ್ನು ತೆಗೆದುಕೊಳ್ಳಿ. ನಮ್ಮಲ್ಲಿ ತಾಮ್ರದ ತಟ್ಟೆ ಇಲ್ಲದವರು ಹಿತ್ತಾಳೆ ತಟ್ಟೆಯನ್ನು ತೆಗೆದುಕೊಳ್ಳಬಹುದು. ಆದ್ದರಿಂದ ಅವರು ತಾಮ್ರದ ತಟ್ಟೆಯನ್ನು ತೆಗೆದುಕೊಂಡರು. ನಂತರ ಈ ತಟ್ಟೆಗೆ ಒಂದು ಚಮಚ ಕಲ್ಲು ಉಪ್ಪು ಹಾಕಿ, ಏಕೆಂದರೆ ಉಪ್ಪು ಲಕ್ಷ್ಮಿಯ ರೂಪ. ಉಪ್ಪಿಗೆ ಅಗಾಧವಾದ ಶಕ್ತಿಗಳಿವೆ. ಉಪ್ಪು ಹಣವನ್ನು ಆಕರ್ಷಿಸುತ್ತದೆ, ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸುತ್ತದೆ, ನಿಮ್ಮನ್ನು ಶೂನ್ಯದಿಂದ ಹೀರೋಗೆ ಬೆಳೆಯುವಂತೆ ಮಾಡುತ್ತದೆ, ಹಣಕಾಸಿನ ಸಮಸ್ಯೆಗಳನ್ನು ಪರಿಹರಿಸುತ್ತದೆ. ಆದ್ದರಿಂದ ಒಂದು ಚಮಚ ಕಲ್ಲು ಉಪ್ಪನ್ನು ಸೇರಿಸಿ. ನಂತರ ಈ ಉಪ್ಪಿನ ಮೇಲೆ ನಿಂಬೆ ಹಾಕಿ. ಆ ನಿಂಬೆಯ ಒಂದು ಜಾಗದಲ್ಲಿ ಕುಂಕುಮವನ್ನು ಹಾಕಿ. ನಂತರ ಸ್ವಲ್ಪ ಕಪ್ಪು ಸಾಸಿವೆಯನ್ನು ತೆಗೆದುಕೊಂಡು ನಿಂಬೆಯ ಸುತ್ತಲೂ ಸುರಿಯಿರಿ. ಸಾಸಿವೆ ಕಾಳುಗಳಿಗೆ ಅಲೌಕಿಕ ಶಕ್ತಿ ಇರುವುದರಿಂದ ದುಷ್ಟಶಕ್ತಿಗಳನ್ನು ಓಡಿಸುತ್ತವೆ, ಸಂಪತ್ತಿನ ಬಾಗಿಲು ತೆರೆಯುತ್ತವೆ, ಅವು ಸಂಪತ್ತನ್ನು ತರುತ್ತವೆ. ಔಷಧದಲ್ಲಿ ಸಾಸಿವೆಗೆ ಹೇಳಲಾಗದ ಮಹತ್ವ ನೀಡಲಾಗಿದೆ. ಆದ್ದರಿಂದ ನಿಂಬೆಯ ಸುತ್ತ ಸ್ವಲ್ಪ ಸಾಸಿವೆ ಹಾಕಿ. ಇವೆಲ್ಲವನ್ನೂ ತಟ್ಟೆಗೆ ಹಾಕಿದ ನಂತರ ಈ ತಟ್ಟೆಯನ್ನು ಮನೆಯ ಸುತ್ತಲೂ ಒಮ್ಮೆ ತಿರುಗಿ ಮತ್ತು ಈ ತಟ್ಟೆಯನ್ನು ಕೊನೆಯದಾಗಿ ತೆಗೆದುಕೊಂಡು ನಿಮ್ಮ ಮನೆಯ ಬಾಗಿಲಿನಿಂದ ಹೊರಗೆ ಹೋಗಿ. ಈ ತಟ್ಟೆಯನ್ನು ತೆಗೆದುಕೊಂಡು ನಿಮ್ಮ ಬಾಗಿಲಿನ ಬಲಭಾಗದಲ್ಲಿ ಇರಿಸಿ.
ಆ ತಟ್ಟೆಯ ಒಂದು ಬದಿಯಲ್ಲಿ ಕರ್ಪೂರದ ಬಿಲ್ಲೆಗಳನ್ನು ಹಾಕಿ ನಂತರ ಬೆಳಗಿಸಿ. ಕರ್ಪೂರದ ಗಂಟೆಗಳು ಬೆಳಗುವಷ್ಟು ಹೊತ್ತು ಆ ತಟ್ಟೆಯ ಎದುರಿಗೆ ನಿಂತುಕೊಳ್ಳಿ ಅಥವಾ ಕುಳಿತುಕೊಳ್ಳಿ. ನಿಮಗೆ ಏನೆಲ್ಲಾ ಕಷ್ಟ ಸಮಸ್ಯೆಗಳಿವೆ ಎಂದು ಹೇಳಿ ಉನ್ನತ ಮಟ್ಟಕ್ಕೆ ಹೋಗಬೇಕು ಎಂದು ಮನಸ್ಸು ಮಾಡಿ ಕರ್ಪೂರ ಉರಿದ ಮೇಲೆ ತಟ್ಟೆಯನ್ನು ಅಲ್ಲೇ ಬಿಟ್ಟು ಹೋಗಿ ನಲವತ್ತೆಂಟು ಗಂಟೆ ತಟ್ಟೆಯನ್ನು ಅಲುಗಾಡಿಸಬೇಡಿ. ಈ ಪರಿಹಾರವನ್ನು ಸಂಪೂರ್ಣ ಕತ್ತಲೆಯ ನಂತರ ರಹಸ್ಯವಾಗಿ ಮಾಡಬೇಕು. ಅಂದರೆ ಸಂಜೆ ಆರರಿಂದ ಒಂಬತ್ತರ ನಡುವೆ. ಎರಡು ದಿನಗಳ ನಂತರ ತಟ್ಟೆಯನ್ನು ಹೊರತೆಗೆಯಬೇಕು. ಹೊಂಡ ಅಗೆದು ಹೂಳಬೇಕು. ಅವನ ದೃಷ್ಟಿ ನಿಮ್ಮ ಮನೆಯ ಹತ್ತಿರ ಅಥವಾ ಮನೆಯಿಂದ ದೂರದಲ್ಲಿ ನೀವು ಸಮಾಧಿ ಮಾಡಬಹುದು. ಹಾಗೆ ಈ ಗ್ರಹಣ ದಿನದಂದು ನೀವು ನಿಂಬೆಹಣ್ಣಿನ ಪರಿಹಾರವನ್ನು ಮಾಡಿದರೆ ನೀವು ಉನ್ನತ ಮಟ್ಟವನ್ನು ತಲುಪುತ್ತೀರಿ. ನಿಮ್ಮ ಎಲ್ಲಾ ತೊಂದರೆಗಳು ಸಹ ದೂರವಾಗುತ್ತವೆ. ನಿಮ್ಮ ಎಲ್ಲಾ ಬಡತನವೂ ಮಾಯವಾಗುತ್ತದೆ. ನಿಮ್ಮ ಜೀವನವು ಅದ್ಭುತವಾಗಿ ಬದಲಾಗುತ್ತದೆ. ಹಣದ ಹರಿವು ಬರುತ್ತದೆ. ಆದ್ದರಿಂದ ಎಲ್ಲರೂ ಈ ಹುಣ್ಣಿಮೆ ಗ್ರಹಣ ದಿನದಂದು ನಿಂಬೆಹಣ್ಣಿನೊಂದಿಗೆ ಈ ಸಣ್ಣ ಪರಿಹಾರವನ್ನು ಮಾಡಿ ಮತ್ತು ಉತ್ತಮ ಫಲಿತಾಂಶಗಳನ್ನು ಪಡೆಯಿರಿ. ಹುಣ್ಣಿಮೆಯ ದಿನದಂದು ಬೇವಿನ ಮರವು ಇವುಗಳ ಮೇಲೆ ಕಟ್ಟಿದರೆ ನಿಮ್ಮಲ್ಲಿರುವ ನರದೃಷ್ಟಿ, ನರದೋಷ ಸಹ ದೂರವಾಗುತ್ತದೆ. ಈ ಪರಿಹಾರವನ್ನು ಚಿಕ್ಕವರು ಅಥವಾ ಹಿರಿಯರು ಯಾರು ಬೇಕಾದರೂ ಮಾಡಬಹುದು. ಅವರು ಗಂಡು ಮತ್ತು ಹೆಣ್ಣು ಎಂಬ ಭೇದವಿಲ್ಲದೆ ಯಾರು ಬೇಕಾದರೂ ಈ ಪರಿಹಾರವನ್ನು ಮಾಡಬಹುದು. ಸ್ನಾನ ಮಾಡುವ ಮುನ್ನ ಬಿಳಿ ಪೇಪರ್ ತೆಗೆದುಕೊಂಡು ಅದಕ್ಕೆ ಸಾಸಿವೆ ಹಾಕಿಕೊಳ್ಳಿ. ಸಾಸಿವೆ ಬಹುಬೇಗ ಕೆಡುಕನ್ನು ಹೋಗಲಾಡಿಸುತ್ತದೆ. ಸಾಸಿವೆಯ ಶಕ್ತಿಯ ಬಗ್ಗೆ ಹಲವರಿಗೆ ತಿಳಿದಿಲ್ಲ. ಇದು ಮೂಢನಂಬಿಕೆ ಅಷ್ಟೇ ಅಲ್ಲ, ದುಷ್ಟಶಕ್ತಿಗಳ ಪ್ರಭಾವವೂ ಇದೆ. ಅಡುಗೆಯಲ್ಲಿ ಬಳಸುವ ಸಾಸಿವೆಯೊಂದಿಗೆ ಈ ಪರಿಹಾರವನ್ನು ಮಾಡುವುದರಿಂದ ನಿಮ್ಮ ಜೀವನವು ದೊಡ್ಡ ಪ್ರಮಾಣದಲ್ಲಿ ಬದಲಾಗುತ್ತದೆ. ಒಂದು ಬಿಳಿ ಕಾಗದದಲ್ಲಿ ಸಾಸಿವೆ ಕಾಳುಗಳನ್ನು ಹಾಕಿ ಮತ್ತು ಅದರಲ್ಲಿ ಅರಿಶಿನ ಕುಂಕುಮವನ್ನು ಸೇರಿಸಿ. ಅದರ ನಂತರ ಅದರಲ್ಲಿ ಒಂದು ಒಣ ಮೆಣಸಿನಕಾಯಿಯನ್ನು ಸೇರಿಸಿ ಮತ್ತು ಪ್ಯಾಕೆಟ್ನಂತೆ ಸುತ್ತಿಕೊಳ್ಳಿ. ಈಗ ಈ ಪ್ಯಾಕೆಟ್ ಅನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಿ. ನಿಮಗೆ ನಿಮ್ಮ ಶತ್ರುಗಳ ಸಮಸ್ಯೆಗಳಿವೆ, ನಿಮ್ಮ ಬೆಳವಣಿಗೆಗೆ ಇತರರಿಂದ ಸಮಸ್ಯೆಗಳಿರುವವರು ನಿಮ್ಮೊಂದಿಗೆ ಆಗಾಗ್ಗೆ ಜಗಳವಾಡುತ್ತಾರೆ. ಅವರೊಂದಿಗಿನ ನಿಮ್ಮ ಸಮಸ್ಯೆಗಳನ್ನು ತೆಗೆದುಹಾಕಬೇಕು. ಅವರ ಕೆಟ್ಟ ಕಣ್ಣುಗಳು ನಿಮ್ಮ ಮೇಲೆ ಮತ್ತು ನಿಮ್ಮ ಮನೆಯ ಮೇಲೆ ಬೀಳಬಾರದು ಎಂದು ಹೇಳಿ. ಆರ್ಥಿಕ ಸಮಸ್ಯೆ, ಕೌಟುಂಬಿಕ ಸಮಸ್ಯೆಗಳ ಬಗ್ಗೆಯೂ ಹೇಳಿ. ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಎಲ್ಲಾ ರೀತಿಯ ಸಮಸ್ಯೆಗಳನ್ನು ಅವರಿಗೆ ತಿಳಿಸಿ. ಸಾಸಿವೆ, ಒಣ ಮೆಣಸಿನಕಾಯಿ ದೃಷ್ಟಿಯನ್ನು ತೆಗೆದುಹಾಕುವ ಅಧಿಕಾರವನ್ನು ಹೊಂದಿದೆ. ಇವುಗಳೊಂದಿಗೆ ಈ ಪರಿಹಾರವನ್ನು ಮಾಡಿದರೆ ಉತ್ತಮ ಫಲಿತಾಂಶವನ್ನು ಕಾಣಬಹುದು. ನಿಮ್ಮ ಸಮಸ್ಯೆಗಳನ್ನು ಹೇಳಿದ ನಂತರ ನಿಮ್ಮ ತಲೆಯನ್ನು ಪ್ರದಕ್ಷಿಣಾಕಾರವಾಗಿ ಮೂರು ಬಾರಿ ಮತ್ತು ಪ್ರದಕ್ಷಿಣಾಕಾರವಾಗಿ ಮೂರು ಬಾರಿ ತಿರುಗಿಸಿ. ಅದರ ನಂತರ ಬೇವಿನ ಮರಕ್ಕೆ ಹೋಗಿ ಕಟ್ಟುಬಿಡಿ.
ಬೇವಿನ ಮರಕ್ಕೆ ನಮಸ್ಕಾರ ಮಾಡಿ ಮತ್ತು ನಮ್ಮ ಸಂಕಷ್ಟವನ್ನು ಹೋಗಲಾಡಿಸಲು ನಾವು ಈ ಪರಿಹಾರವನ್ನು ಮಾಡುವುದರಿಂದ ಶುಭ ಫಲಿತಾಂಶಗಳಿಗಾಗಿ ಪ್ರಾರ್ಥಿಸಿ. ಆ ನಂತರ ಹಿಂತಿರುಗಿ ನೋಡದೆ ಮನೆಗೆ ಹಿಂತಿರುಗಿ ಕೈಕಾಲು ತೊಳೆದು ಮನೆಯೊಳಗೆ ಪ್ರವೇಶಿಸಿ ಸ್ನಾನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.